ಅಡ್ಯಾರು ಪದವು ಶ್ರೀ ಚಂಡಿಕಾ ದುರ್ಗಾಪರಮೇಶ್ವರಿ ದೇವಾಲಯದ ಬ್ರಹ್ಮಕಲಶಾಭಿಷೇಕ ಸಂಬಂಧಿ ಕಾರ್ಯಕ್ರಮಗಳು ಜೂನ್ 6ರಿಂದ ಆರಂಭಗೊಳ್ಳಲಿವೆ. ಮಂಗಳೂರಿನಲ್ಲಿ ಈ ವಿಷಯ ತಿಳಿಸಿದ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಪುರುಷೋತ್ತಮ ಕೆ ಭಂಡಾರಿ ಅವರು, ಜೂನ್ 5ರಂದು ಹಸಿರು ಹೊರಕಾಣಿಕೆ ಸಲ್ಲಿಕೆ ನಡೆಯಲಿದೆ. ಜೂನ್ 8ರವರೆಗೆ ನಡೆಯಲಿರುವ ಧಾರ್ಮಿಕ ಕಾರ್ಯಕ್ರಮಗಳ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಅನೇಕ ಗಣ್ಯರು ಈ ಸಂದರ್ಭದಲ್ಲಿ ಆಯೋಜನೆಯಾಗಿರುವ ಸಭಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು.
2002ನೇ ಇಸವಿಯಲ್ಲಿ ಅಡ್ಯಾರು ಪದವಿನಲ್ಲಿ ಶ್ರೀ ಚಂಡಿಕಾ ಪರಮೇಶ್ವರಿ ದೇವಸ್ಥಾನ ಎಲ್ಲ ಆ ಊರಿನ ಸದ್ಭಕ್ತ ಬಂಧುಗಳ ಒಟ್ಟು ಸೇರಿಗೆಯಿಂದ ಬಹಳ ಶ್ರದ್ಧಾಭಕ್ತಿಯಿಂದ ಲೋಕಾರ್ಪಣೆಗೊಂಡಿತು. ಜೂನ್ ತಿಂಗಳಲ್ಲಿ ಚಂಡಿಕಾ ಪರಮೇಶ್ವರಿ ದೇವಸ್ಥಾನದ ಒಂದು ಬ್ರಹ್ಮಕಲಶೋತ್ಸವ ನಾಡಿದ್ದು ಜೂನ್ 5ನೇ ತಾರೀಕಿಂದ ಜೂನ್ 8ನೇ ತಾರೀಕಿನ ತನಕ ಬಹಳ ಶ್ರದ್ಧಾಭಕ್ತಿಯಿಂದ ಧಾರ್ಮಿಕ ವಿಧಿವಿಧಾನಗಳ ಜೊತೆಗೆ ಧಾರ್ಮಿಕ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದ ಒಂದು ಆಕರ್ಷಣೆಯೊಂದಿಗೆ ಬಹಳ ಸುಂದರವಾಗಿ ನಮ್ಮ ಅಡ್ಯಾರು ಪದವಿನಲ್ಲಿ ಚಂಡಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆಯೋಜನೆಗೊಂಡಿದೆ. 5ನೇ ತಾರೀಕಿಗೆ ಸಾಯಂಕಾಲ ಹಸಿರು ಹೊರೆ ಕಾಣಿಕೆ ನಮ್ಮ ಮಂಗಳೂರಿನ ಅಡ್ಯಾರಿನ ಸೋಮನಾಥ ಕಟ್ಟೆಯಿಂದ ಶೋಭಾಯಾತ್ರೆಯ ಮುಖಾಂತರವಾಗಿ ಸಾಗಿ ಅಡ್ಯಾರು ದೇವಸ್ಥಾನ, ಮಾನೂರು ನೀರ್ಮಾರ್ಗದ ಸುಬ್ರಹ್ಮಣ್ಯ ದೇವಸ್ಥಾನ ಅಲ್ಲಿಂದ ಹೊರಟು ಅಡ್ಯಾರು ಪದವಿನಿಂದ ಕಾಲ್ನಡಿಗೆಯಲ್ಲಿ ಶೋಭಾಯಾತ್ರೆಯ ಮೂಲಕ ನಮ್ಮ ಅಡ್ಯಾರು ಪದವಿನ ಕಟ್ಟೆಯಿಂದ ಶ್ರೀ ಚಂಡಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೊರೆ ಕಾಣಿಕೆ ಶೋಭಾಯಾತ್ರೆ ಬಂದು ಸೇರಲಿಕ್ಕಿದೆ. 8ನೇ ತಾರೀಕು ಜೂನಲ್ಲಿ ಶ್ರೀದೇವರಿಗೆ ಚಂಡಿಕಾ ಪರಮೇಶ್ವರಿ ಅಮ್ಮನವರಿಗೆ ಬ್ರಹ್ಮಕಲಶಾಭಿಷೇಕ.